ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮನೇಲಿ ಶಿವರಾತ್ರಿ ಹಬ್ಬ ಹೇಗೆಲ್ಲ ಮಾಡಿದ್ವಿ, ಏನು ಕತೆ ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಮತ್ತು ದಿಢೀರಂತ ನನಗೆ ಶುಕಿಗೆ ಇಬ್ರಿಗೂ ಮೈಗೆ ಹುಷಾರಿಲ್ಲದೆ ಆಗ್ಬಿಡ್ತು. ಅದೊಂದು ಸ್ಟ್ರೆಸ್ ಆಗೋಯ್ತು ನನಗೆ. ಆ ಉಪವಾಸ ಇದ್ದಿದ್ದಕ್ಕೆ ಹಂಗಾಯಿತು ಅಥವಾ ಏನಾಯಿತು ಅನ್ನೋದೇ ಗೊತ್ತಿಲ್ಲ. ಬೆಳಗ್ಗೆ ಎಲ್ಲ ಚೆನ್ನಾಗೇ ಇದ್ದೆ, ಸಂಜೆ ಆಗ್ತಾ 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 ಅಡುಗೆ ಎಲ್ಲ ಮಾಡಿ ಮುಗಿಸ್ದೆ. ಅಷ್ಟರಲ್ಲಿ ನನಗೆ ಜ್ವರನೇ ಬಂದುಬಿಡ್ತು. ನನ್ನಿಂದ ಶುಕಿಗೂ ಬಂತು. ಅಡುಗೆ ಎಲ್ಲ ಮುಗ್ದಿತ್ತು. ಕೋಸಂಬರಿ, ಪಲ್ಯ, ಪಾಯಸ, ಕಾಳು ಸಾರು, ಮುದ್ದೆ ಮತ್ತು ವಡೆ ಇಷ್ಟು ಮಾಡಿದ್ರಿ ಅಷ್ಟೇನೆ. ಎಲ್ಲರೂ ಅಷ್ಟೇ ಮಾಡೋದು. ಆ್ಯಂಡ್ ಚಿತ್ರಾನ್ನ ಕೂಡ ಮಾಡಿದ್ರಿ. ಇಷ್ಟು ತಿಂದುಬಿಟ್ಟು ದೇವ್ರಿಗೆಲ್ಲ ಫಸ್ಟು ಎಡೆ ಎಲ್ಲ ಇಟ್ಬಿಟ್ಟು ದೇವ್ರಿಗೋಸ್ಕರ ನಾನು ಫಸ್ಟು ವಡೆನ ಸುಡ್ತಿದ್ದೆ. ಏನೂ ಎಂಜಲ್ ಮಾಡಬಾರ್ದಲ್ವ ದೇವ್ರಿಗೆ ಪ್ರಸಾದ ಇಕ್ಬೇಕಾದ್ರೆ, ಹಾಗಾಗಿ ಏನೂ ಟೇಸ್ಟೇ ಮಾಡಿರಲಿಲ್ಲ. ಯಾವುದ್ರಲ್ಲಿ ಎಷ್ಟು ಉಪ್ಪಿದೆ ಏನು ಕತೆನೂ ಟೇಸ್ಟ್ ಮಾಡಿರಲಿಲ್ಲ. ಬಟ್ ಆದರೆ ಇನ್ನೊಂದೇನು ಗೊತ್ತಾ, ನಾವು ಏನು ಮಾಡದೆ ಮಾಡಿರ್ತೀವಿ ನೋಡಿ, ಅದು ಪರ್ಫೆಕ್ಟಾಗಿ ಬಂದಿರತ್ತೆ. ಅದಾದಮೇಲೆ ಯಾವುದಕ್ಕೂ ಉಪ್ಪು ಸೇರಿಸೋ ಅವಶ್ಯಕತೆಯೇ ಇರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು ಎಲ್ಲ ಅಡುಗೆನೂ ಅಷ್ಟೇನೆ. ಆ್ಯಂಡ್ ಬಾಳೆ ಎಲೆ ಇಟ್ಟು ಅದು ಒಂದು ಎಲೆ ಕಿತ್ತೋಗ್ಬಿಟ್ಟಿತ್ತು, ಬೇರೆ ಆಪ್ಷನ್ ಇರಲಿಲ್ಲ. ಆಲ್ಮೋಸ್ಟ್ 7 o'clock ಹಂಗಾಗ್ಬಿಟ್ಟಿತ್ತು. ಸರಿ ಆಯಿತು, ಇದರಲ್ಲೇ ಅಡ್ಜಸ್ಟ್ ಮಾಡೋಣ ಅಂತ ಹೇಳಿ ಅದನ್ನೇ ಇಟ್ಟೆ, ಅದೇ ಎಲೆನ. ದಯವಿಟ್ಟು ಯಾರೂ ಕಾಮೆಂಟ್ ಮಾಡಬೇಡಿ, ಅದು ನಂಗೆ ಅರಿವಿದೆ. ಅದು ಏನು ಮಾಡೋಕ್ಕಾಗದೇ ಇದ್ದಾಗ ನಾನು ಅದನ್ನೇ ಇಡಬೇಕಾಯಿತು, ಹಾಗಾಗಿ ಇಟ್ಟಿದ್ದೀನಿ ಅಷ್ಟೇನೆ. ಪಾಯಸ ಫುಲ್ಲು ಓಡ್ತಾಯಿತ್ತು. ನಾನು ಒಂದು ಕಪ್ಪಲ್ಲಿ ಏನಾದರೂ ಹಾಕಿಡಬೇಕಾಗಿತ್ತು. ತಿನ್ನೋ ಆತ್ರದಲ್ಲಿ ಫಸ್ಟು ಪ್ರಸಾದ ಎಲ್ಲ ಇಕ್ಬಿಟ್ಟು ಆಮೇಲೆ ಬೇಗ ಊಟ ಮಾಡಿಬಿಡೋಣ ಅನ್ನೋದೊಂದೇ ನನ್ನ ತಲೆಯಲ್ಲಿತ್ತು. ವಿಪರೀತ ಹೊಟ್ಟೆ ಹಸ್ದೋಗ್ಬಿಟ್ಟಿತ್ತು ಉಪವಾಸ ಇದ್ಬಿಟ್ಟು. ನನಗೆ ಅಭ್ಯಾಸ ಇಲ್ಲ ಉಪವಾಸ ಇದ್ದು. ಇಲ್ಲಿ ಬಂದಾಗಲಿಂದ ಇವಾಗ ಇದು ಸೆಕೆಂಡ್ ಇಯರ್ ನಾನು ಉಪವಾಸ ಇದ್ದಿದ್ದು. ನಂಗೆ ಮೈಗೆ ಹುಷಾರಿಲ್ದಿರ ಆಗ್ತಾ ಇರೋದಕ್ಕೂ ಉಪವಾಸ ಇರೋದಕ್ಕೂ ಫುಲ್ ಒಂಥರ ಆಗ್ಬಿಟ್ಟಿತ್ತು ನನಗೆ. ಹಂಗೋ ಹಿಂಗೋ ಮಾಡಿ ಕಂಪ್ಲೀಟ್ ಮಾಡಿದೆ. ಆ್ಯಂಡ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಎಲ್ಲ ಅಡುಗೆಗಳು ಕೂಡ. ನಿಮ್ಮ ಮನೇಲಿ ಹೇಗಿತ್ತು ನಿಮ್ಮ ಹಬ್ಬ ಸೆಲೆಬ್ರೇಷನ್ ಎಲ್ಲನೂ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಎಸ್, ತುಂಬ ಲೇಟ್ ಆಯಿತು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ. ಏನು ಮಾಡೋದು, ನನಗೆ ಮಗು ಕೆಲಸ ಎಲ್ಲನೂ ಮೇಂಟೈನ್ ಮಾಡಿ ಮಾಡೋಷ್ಟರಲ್ಲಿ ನನ್ನ ಪರಿಸ್ಥಿತಿ ಹಿಂಗಾಗ್ತಿದೆ. ಆದಷ್ಟು ನಾನು ಕ್ವಿಕ್ಕಾಗಿ ಅಪ್ಡೇಟ್ ಮಾಡೋಕ್ಕೆ ಖಂಡಿತ ಟ್ರೈ ಮಾಡ್ತೀನಿ.
Baby.
ಹ್ಞೂ, ಊರಿಗೆ.
ನಮ್ಮ ಶುಕಿದ ಕೆಲಸ ಏನು ಅಂದರೆ, ದೇವ್ರ ಮನೆ ಬಾಗಿಲು ತೆಗ್ದಿದ ತಕ್ಷಣ ಈ ಗಂಟೆ ಮತ್ತು ಈ ತೀರ್ಥ ಹಾಕೋದೆಲ್ಲನೂ ಕೂಡ ಹಾಲಲ್ಲಿ ತೊಗೊಂಡೋಗಿ ಅವಳೇ ಪೂಜೆ ಮಾಡಿ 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 ನಮಗೆಲ್ಲ ತೀರ್ಥ ಕೊಟ್ಟು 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 ಸಾಕು ಮಾಡಿಬಿಡ್ತಾಳೆ. ಆ್ಯಂಡ್ ಫೈನಲಿ ಕೋಪ ಮಾಡ್ಕೊಂಡು ನಿಂತಿದ್ಲು. ಬಾ ಚಿನ್ನಿ ತಿನ್ ಬಾ ಅಂತಂದ್ರೂ ಕೂಡ ಅವಳು ಕೇಳಿಲ್ಲ. ಇಲ್ಲ ನಾನು ಇಲ್ಲೇ ನಿಂತ್ಕೊತೀನಿ ಅಂತ ನಿಂತ್ಕೊಂಡಿದ್ಲು. ನಂಗಂತೂ ಹೊಟ್ಟೆ ಹಸ್ದು ಹೋಗ್ಬಿಟ್ಟಿತ್ತು. ಸರಿ ನಾನು ತಿಂದ್ಬಿಟ್ಟು ಮತ್ತೆ ಅವಳು ನೋಡೋಣ ಅಂಥೇಳಿ ಫಸ್ಟ್ ನಾನು ತಿಂತಾಯಿದ್ದೀನಿ. ಆ್ಯಂಡ್ ಹೇಳ್ತಾ ಇದ್ದೀನಲ್ಲ ಸೀರಿಯಸ್ಸಾಗಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ದೇವ್ರಿಗೆ ನಾವು ಏನಿಟ್ಟು ನಾವು ತಿಂತೀರಿ ನೋಡಿ, ಅದಂತೂ ಖಂಡಿತ. ಈಗ ದೇವಸ್ಥಾನದಲ್ಲಿ ಮಾಡುವಂಥ ಪುಳಿಯೋಗರೆನೇ ಟೇಸ್ಟ್ ಬೇರೆ, ಮನೇಲಿ ಮಾಡೋದೇ ಬೇರೆ. ಲಾಸ್ಟಲ್ಲಿ ನಮ್ಮ ಮಮ್ಮಿ, ದೀಪು, ರಶ್ಮಿ ಎಲ್ಲರೂ ಬಂದಿದ್ದರು ಮನೆಗೆ. ಊಟ ಮಾಡಿಬಿಟ್ಟು ಆ್ಯಂಡ್ ನಾನು ಹಾಸ್ಪಿಟ್ಲ್ಗೆ ಹೋಗೋಣ ಅಂತ ಹೇಳಿ, ನಮ್ಮನೆ ಸ್ವಲ್ಪ ದೂರನೇ ಇರೋದು, ಜಸ್ಟ್ 5 ಮಿನಿಟ್ಸು ಆಗಲ್ಲ ಗಾಡೀಲಿ ಬಂದರೆ. ನಡ್ಕೊಂಡು ಬಂದರೆ ಒಂದು 5 to 10 minutes ಆಗ್ಬೋದೇನೋ ನಿಧಾನಕ್ಕೆ ನಡ್ಕೊಂಡು ಬಂದರೆ ಅಷ್ಟೇ. ಇವರೆಲ್ಲ ಆಚೆ ನಿಂತ್ಕೊಂಡು ಹರಟೆ ಹೊಡಿತಿದ್ರು. ನಾನು ಶುಕಿನಲ್ಲಿ ಬಿಟ್ಬಿಟ್ಟು ಹಾಸ್ಪಿಟ್ಲ್ಗೆ ಹೋಗಿ ಬಂದುಬಿಡೋಣ ಅಂತ ಹೇಳಿ ಹೋಗ್ತಾಯಿದ್ದೀನಿ. ಆ್ಯಂಡ್ ರೀಸೆಂಟಾಗಿ ನೀವು ಇಷ್ಟೆಲ್ಲ ಓಡಾಡ್ತೀರಲ್ಲ, ಆಚೆ ಈಚೆ ಯಾವಾಗಲೂ ಓಡಾಡ್ತಿರ್ತೀರ, ನಿಮ್ಮಮ್ಮ ಮನೆಗೆ ಹೋಗ್ತಾನೆ ಇರ್ತೀರ, ನಿಮ್ಮ ಮನೇಲಿ ನಿಮ್ಮ ಅತ್ತೆ ಮಾವ ಯಾರು ಏನೂ ಕೇಳಲ್ವಾ ಅಂತಂದರೆ, ಏನಕ್ಕೆ ಕೇಳ್ತಾರೆ ನೀವೇ ಅರ್ಥ ಮಾಡ್ಕೋಬೇಕು. ಏನಕ್ಕೆ ಅಂತಂದರೆ, ಈಗ ನಾನು ವರ್ಕಿಂಗ್ ವುಮೆನ್ ಆಗಿ ನಾನು ಮೇಕಪ್ಗೆ ಅಂಥೇಳಿ ನನಗೆ ಫಿಕ್ಸ್ಡ್ ಇಲ್ಲ. ಇವತ್ತು ಒಂದು 30 ಡೇಸ್, ಇವಾಗ ನಾನು ಬೆಳಗ್ಗೆ ಕೆಲ್ಸಕ್ಕೆ ಹೋದರೆ ಸಾಯಂಕಾಲ ಬರ್ತೀನಿ, ಈ ಥರ ನಾನು ಫಿಕ್ಸ್ ಇಲ್ಲ. ನಾನು ಮನೇಲೇ ಇರ್ತೀನಿ. ಬಟ್ ಆದರೂ ಕೂಡ ಅವಾಗವಾಗ ನನ್ನ ಕೆಲಸ ಬರ್ತಾ ಇರುತ್ತೆ, ನಾನು ಹೋಗಲೇಬೇಕಾಗತ್ತೆ ಅಷ್ಟೇನೆ. ಇದು ದುಡಿಯೋ ವಯಸ್ಸು, ನಾವು ಎಲ್ಲ ವಯಸ್ಸಲ್ಲೂ ದುಡ್ಕೊಂಡೇ ಇರೋಕ್ಕಾಗಲ್ಲ. ಒಂದಷ್ಟು ವಯಸ್ಸು ತನಕ ನಾವು ದುಡಿಬೋದು ಅಷ್ಟೇ. ಅಲ್ಲಿ ತನಕ ಚೆನ್ನಾಗಿ ದುಡ್ಕೊಳ್ರಿ, ಚೆನ್ನಾಗಿರ್ರಿ ಅಷ್ಟೇ ಅವರು ಹೇಳೋದು. ಅವರು ಏನು ಆ ಥರ ಎಲ್ಲ ಏನು ರಿಸ್ಟ್ರಿಕ್ಟ್ ಮಾಡೋದಿಲ್ಲ.
ನನಗೂ ಹುಷಾರಿಲ್ಲ, ಶುಕಿಗೂ ಹುಷಾರಿಲ್ಲ. ಆ್ಯಂಡ್ ಮನೆಗೆ ಬಂದ್ವಿ. ಶುಕಿಗೆ ಸಿಕ್ಕಾಪಟ್ಟೆ ಜ್ವರ ಬಂದ್ಬಿಟ್ಟಿದೆ. ನನಗೆ ಜ್ವರ ಕಮ್ಮಿ ಆಯಿತು, ಶುಕಿಗೆ ಜ್ವರ ಸ್ಟಾರ್ಟ್ ಆಯಿತು. ರಾತ್ರಿ ಈರುಳ್ಳಿ ದೋಸೆ ಮಾಡ್ತಾಯಿದ್ದೀನಿ, ಕ್ವಿಕ್ಕಾಗಿ ಆಗುತ್ತೆ ಅಂತ ಹೇಳಿ ಈರುಳ್ಳಿ ದೋಸೆ ಇವತ್ತು.
ಆರಾಮಾಗಿ ಈ ರೀತಿ ಆಟ ಆಡ್ಕೊಂಡಿದ್ದವಳು ದಿಢೀರಂತ ಬಂತು ನೋಡಿ ಜ್ವರ, ಒಂದೇ ಸತಿ ಕೆಮ್ಮು, ಒಂದೇ ಸತಿ ನೆಗಡಿ. ಅಬ್ಬಾ, ನನ್ನ ಕೈಯಲ್ಲಿ ಅವಳು ನೋಡೋಕ್ಕೆ ಆಗಲಿಲ್ಲ. ಅವಳು ಏನು ಚೆನ್ನಾಗಿ ಆಟ ಆಡ್ಕೊಂಡು ಓಡಾಡ್ಕೊಂಡು ಮಮ್ಮಿ ಅಲ್ಲೋಗೋಣ ಇಲ್ಲೋಗೋಣ ಇಲ್ಲೋಗೋಣ ಅಲ್ಲೋಗೋಣ ಅಂತ ನನ್ನನ್ನು ಆಟ ಆಡಿಸ್ತಿದ್ಲು. ದಿಢೀರಂತ ಎಷ್ಟು ಜ್ವರ ಬಂತು ಅಂತಂದರೆ ನನಗೆ ಕಡಿಮೆ ಆಯಿತು, ಅವಳಿಗೆ ಫುಲ್ಲು ಶಿಫ್ಟ್ ಆಯಿತು ಅವಳಿಗೆ. ಅಬ್ಬಾ, ನಂಗೆ ಹೊಟ್ಟೆ ಎಲ್ಲ ಉರಿದೋಗ್ಬಿಡ್ತು ಹಂಗೇನೇ. ಪಾಪ ಮಗು ಅಷ್ಟು ಸೈಲೆಂಟಾಗಿ ಮಲ್ಕೊತಾನೆ ಇರಲಿಲ್ಲ ಅವಳು, ಎಷ್ಟು ಗಲಾಟೆ ಮಾಡೋಳು. ಅದು ಒಂಥರ ಈ ತಾಯಿಗೆ ಇದೇ ಕರಳ ಸಂಬಂಧ ಅಂತ ಹೇಳ್ತಾರಲ್ಲ, ನಂಗೆ ಇವಾಗ ಎಕ್ಸ್ಪೀರಿಯನ್ಸ್ ಆಗುತ್ತೆ. ನಮ್ಮ ಮಮ್ಮಿ ಹೇಳ್ತಾಯಿದ್ರು, ನಿಮಗೇನಾದರೂ ನೋವಾದರೆ ನನಗೆ ಸಂಕಟ ಆಗುತ್ತೆ ಅಂತ ಅಂದ್ಬಿಟ್ಟು. ನಾನು ಸುಮ್ಮನೆ ಇರಮ್ಮ, ಏನು ಹೇಳ್ತೀಯ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಿದ್ದೆ. ಇವಾಗ ಶುಕಿಗೇನಾದರೂ ಆದರೆ ನಮಗಾಗೋ ಸಂಕಟ ಇದೆಯಲ್ಲ, ಅದು ಅವಾಗೇ ಎಕ್ಸ್ಪೀರಿಯನ್ಸ್ ಆಗೋದು.
ಇನ್ನು ಜಸ್ಟ್ ನಾವು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದ್ವಿ. ಶುಕಿಗೆ ನೋಡಿ ಗೊರ ಗೊರ. ಅವಳಿಗೆ ಹಂಗೇನೆ ಕೋಲ್ಡ್ ಆಯಿತು ಅಂತಂದರೆ ಒಳಗಡೆನೆ ಗೊರ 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 ಅಂತಲೇ ಇರುತ್ತೆ. ಏನು ಮಾಡೋದು, ನನಗೂ ಕೋಲ್ಡ್ ಆಗಿಬಿಟ್ಟಿದೆ, ಜ್ವರ, ಅವಳಿಗೂ ಜ್ವರ, ಕೋಲ್ಡ್. ಈ ವೆದರ್ ಕ್ಲೈಮೇಟ್ ಇದೆಯಲ್ಲ, ಅದು ಒಂಚೂರು ಚೆನ್ನಾಗೇ ಇಲ್ಲ. ಹಾಗಾಗಿ ನನ್ನಿಂದ ಅವಳಿಗೆ ಪಾಪ ಇನ್ಫೆಕ್ಟ್ ಆಯಿತು. ಏನು ಮಾಡೋಕ್ಕಾಗಲ್ಲ, ಟ್ರೀಟ್ಮೆಂಟ್ ತೊಗೊತಾ ಇದ್ದೀವಿ. ಒಂದು 2-3 ಡೇಸಲ್ಲಿ ನಾರ್ಮಲ್ ಆಗಿಬಿಡತ್ತೆ. ಆ್ಯಂಡ್ ಈ ಸ್ಪೆಕ್ಸ್ ಬಗ್ಗೆ ಎಲ್ಲರೂ ಹೇಳ್ತೀರಾ, ಅಕ್ಕ ನಿಮ್ಮ ಮುಖಕ್ಕೆ ಇದು ಒಂಚೂರು ಚೆನ್ನಾಗಿ ಕಾಣಿಸ್ತಿಲ್ಲ, ಆ್ಯಂಡ್ ಇನ್ನೂ ಸ್ವಲ್ಪ ಚಿಕ್ಕದು ತೊಗೋಬೇಕಾಗಿತ್ತು, ಹಾಗೆ ಹೀಗೆ ಅಂತೆಲ್ಲ ಹೇಳ್ತೀರಲ್ಲ, ಅದು ಅಫ್ಕೋರ್ಸ್ ಅದು ನಿಮ್ಮ ನಿಮ್ಮ ಒಪಿನಿಯನ್ಸು. ಇದು ಏನಕ್ಕೆ ಬೇಸಿಕಲಿ ನಾನು ಏನಕ್ಕೆ ಈ ಕನ್ನಡಕ ಹಾಕ್ಕೋತಿದ್ದೀನಿ ಅಂತ ನಿಮ್ಗೆ ಹೇಳಬೇಕಲ್ವ. ಈ ಕನ್ನಡಕ ಹಾಕ್ಕೋತಿರೋ ರೀಸನ್ ಬಂದು ನನಗೆ ಸಿಕ್ಕಾಪಟ್ಟೆ ಸಿವಿಯರ್ ಹೆಡೇಕ್, ಸರಿನಾ? ತುಂಬ ಅಂದರೆ ತುಂಬ ತಲೆನೋವ್ತಿದೆ. ಹಾಗಾಗಿ ನೋಡಿ, ಹಿಂಗೆ ಕೆಳಗಡೆ ನೋಡಿದಾಗ ಒಂಥರ ನನಗೆ ಹಿಂಗೆ ತಿರುಗ್ದಂಗೆ ಅಂತ ಅನಿಸುತ್ತೆ. ಹಾಗಾಗಿ ನಾನು ಕನ್ನಡಕನ ಸರಿ ಆಯಿತು ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು. ನಾನು ಏನಕ್ಕೆ ಫ್ರೇಮ್ ಸ್ವಲ್ಪ ದೊಡ್ಡದಾಗಿರೋ ತೊಗೊಂಡಿದ್ದೀನಿ ಅಂತಂದರೆ, ನಾವು ಹಿಂಗೆ ಚಿಕ್ಕದು ಹಾಕ್ಕೊಂಡಾಗ ಇಲ್ಲಿ ಕೆಳಗಡೆ ನೋಡಬೇಕಂದ್ರೆ ನಾವು ಹಿಂಗೆ ಬಗ್ಬೇಕಾಗುತ್ತೆ, ಇನ್ನು ಮೇಲ್ಗಡೆ ನೋಡಬೇಕಂದ್ರೆ ತಿರುಗಿ ಹಿಂಗೆ ಮೇಲೆ ಆ ಕನ್ನಡಕ ಒಳಗಡೆಯಿಂದ ನೋಡಬೇಕು ಅಂತ ಅನಿಸುತ್ತೆ. ನಾನು ತೋರಿಸ್ತೀನಿ. ಫಾರ್ ಎಕ್ಸಾಂಪಲ್, ಈಗ ನಾನು ಹಿಂಗೆ ಹಾಕ್ಕೊಂಡಿದ್ದೀನಿ. ಈಗ ಕೆಳಗಡೆ ನೋಡಬೇಕಂದ್ರೆ ಇಷ್ಟು ಬಗ್ಗಿದ್ರೆ ಸಾಕು. ಅದೇ ಚಿಕ್ಕ ಕನ್ನಡಕ ಹಾಕ್ಕೊಂಡಿದ್ರೆ ನಾವು ಇಷ್ಟು ಬಗ್ಬೇಕಾಗುತ್ತೆ, ತಿರುಗಿ ಮೇಲೆ ನೋಡಿದ್ರೆ ಹಿಂಗೆ ನೋಡಬೇಕಾಗುತ್ತೆ. ಅದೆಲ್ಲ ಒಂಥರ ಸ್ಟ್ರೆಸ್ ಅನಿಸುತ್ತೆ. ನಾನು ಮುಂಚೆ ನನ್ನ ಹತ್ರ ಇದ್ದಿದ್ದು ಚಿಕ್ಕ ಗ್ಲಾಸೇನೆ, ಬಟ್ ಆದರೆ ನಂಗೆ ಅದು ಒಂಥರ ಸ್ಟ್ರೆಸ್ ಫೀಲಿಂಗ್ ಅಂತ ಅನ್ನಿಸ್ತು. ಹಾಗಾಗಿ ನಾನು ಫ್ರೇಮ್ ಸ್ವಲ್ಪ ದೊಡ್ಡದಾಗಿರೋದನ್ನು ಚೂಸ್ ಮಾಡಿದೆ. ನಾನೇನು ರೆಗ್ಯುಲರಾಗಿ ಹಾಕ್ಕೊಳ್ಳಲ್ಲ. ನನಗೆ ಈ ತಲೆನೋವು ಪೀರಿಯಡ್ ಸ್ವಲ್ಪ ಕಡಿಮೆ ಆಗಲಿ, ಅದಾದಮೇಲೆ ನಾನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿಬಿಡ್ತೀನಿ. ಈ ತಲೆನೋವು ಸ್ವಲ್ಪ ನನಗೆ ಹೋಗಬೇಕು, ತುಂಬ ಅಂದರೆ ತುಂಬ ತಲೆನೋವು, ಹಾಗಾಗಿ ಹಾಕೋತಾ ಇದ್ದೀನಿ ಅಷ್ಟೇನೆ. ಯಾರಿಗೆಲ್ಲ ಇಷ್ಟ ಆಗಿಲ್ಲ, I'm so sorry, ನಾನೇನು ಮಾಡೋಕ್ಕಾಗಲ್ಲ. ಇದು ನನ್ನ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನಾನು ಹಾಕ್ಕೊಳ್ಳೇಬೇಕಾಗತ್ತೆ, ನನಗೆ ಬೇರೆ ಆಪ್ಷನ್ ಇಲ್ಲ. ಹಾಗಾಗಿ ಹಾಕೋತಾ ಇರೋದಷ್ಟೇನೆ. ನಿಮಗೆ ಬೇಜಾರು ಮಾಡಬೇಕು ಅಂತ ನಾನು ಇದನ್ನು ಹೇಳ್ತಾ ಇಲ್ಲ, ಜಸ್ಟ್ ಒಂದು ಕ್ಲಾರಿಟಿಗೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇನೆ. ನನಗೆ ಬೇಜಾರಾಗ್ತಿದೆ ನೀವು ಕಾಮೆಂಟ್ಸ್ ನೋಡ್ತಿದ್ರೆ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ.
ಆ್ಯಂಡ್ ನಿನ್ನೆ ಮೊಂಡೆ ಅನ್ನಕೋತಾ ಇದ್ದೀನಿ.
ಮೊಂಡೆ ಸೊಂಡೆ ಕೊಂಡೆ ಕೊಂಡೆ ಕುಂಡೆ ಕ್ಯಾಡುತ್ತೆ.
ಒಂದು ನಿಮಿಷ ಇರು.
ಕಂಡೆ ಮುಂಡೆ ರೂಡೆ ವಡ್ಡೆ ಬೋಡೆ.
ಸೋಮವಾರ ಬಂದು ಸಿಕ್ಕಾಪಟ್ಟೆ ಜ್ವರ ಅಂದರೆ ಜ್ವರ. ಶುಕಿ ಹಿಂಗೆ ಹಿಂಗೆ ಬಿದ್ದೋಗ್ತಾ ಇದ್ಲು.
ಒಂಚೂರು ಕೆಳಗಿಟ್ಕೊ, ನಿನ್ ಮಗನೇ ಕಾಣಿಸ್ತದೆ.
ಸರಿ ಅಂದ್ಬಿಟ್ಟು ನಾನು ಕರ್ಕೊಂಡು ಬಂದ್ಬಿಟ್ಟೆ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ಎದ್ದು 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 ಬಟ್ಟೆಲ್ಲ ಒರೆಸ್ಬೇಕಾಗಿತ್ತು. ಸರಿ ಅಂದ್ಬಿಟ್ಟು ನಮ್ಮ ಮನೆಗೆ ಬಂದೆ. ಬಂದು ಇವಾಗ ಟ್ಯೂಸ್ಡೇ ಸಾಯಂಕಾಲ ಆಗೇ ಹೋಯ್ತು. ಮತ್ತೆ ಮನೆಗೆ ಓಡ್ತಾ ಇದ್ದೀನಿ. ಕಾಫಿ ಕುಡಿದ್ಬಿಟ್ಟು ಚಕ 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 ಅಂತ ಹೋಗ್ಬೇಕೀಗ.
ಹೋಗು ಹೋಗು, ನಿನ್ನ ಯಾರಿಗೆ ಕುಂದ್ರೋದು?
ನೋಡ್ರಿ, ಬೆಲೆ ಇಲ್ಲ, ಸ್ವಲ್ಪ ಎನರ್ಜಿ ಬಂದೈತೆ ನಮ್ಮ ಮಗುಕ.
ಅಮ್ಮ, ನಾನು ಕಾಫಿ ಬೇಕು ಬೀಸ್ಕೊಟ್ಬಿಡತ್ತ.
ರಾತ್ರಿಯೇ ಅವಳು ಬಿದ್ದು ಬಿದ್ದು ಹೋಗ್ತಾ ಇದ್ದಿದ್ದು ನೋಡಿ ಫುಲ್ ಭಯ ಆಗ್ಬಿಡ್ತು ನಮಗಂತೂ. ಸರಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಹಾಗೇ ನಮ್ಮಜ್ಜಿ ದೃಷ್ಟಿ ಅಂತೆ ಏನೇನೋ ತೆಗೆದ್ರು. ಬೆಳ್ಳುಳ್ಳಿ, ಮೆಣಸು ಇದೆಲ್ಲ ಹಾಕಿ ಕರೆದು ಬೀಳೋದು ಅಂತ ಹೇಳ್ತಾರೆ, ಅದನ್ನೆಲ್ಲ ಮಾಡಿದ್ರು. ಆವಾಗ ಒಂದು ಸ್ವಲ್ಪ ಆರಾಮಾಗಿ ಫೀಲ್ ಮಾಡಿದ್ಲು. ಒಂಚೂರು ತಿಂದು ತಿಂದು ಮನೆಗೆ ಬಂದೆ ನಾನು. ಬೆಳಗ್ಗೆಯಿಂದ ಸಂಜೆ ತನಕ ವೇಟ್ ಮಾಡಿಬಿಟ್ಟು ಅವಾಗ ಒಂದು ಸ್ವಲ್ಪ ಆರಾಮಾಗಿ ಫೀಲ್ ಮಾಡಿದ್ಲು. ಮನೆಗೆ ಕರ್ಕೊಂಬಂದರೆ ಈ ಕೆಲಸ ಕೊಡ್ತಾಯಿದ್ದಾಳೆ ನನಗೆ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye.